ನೀವು ನಿಜವಾಗ್ಲೂ ಸರ್, ನಾನು ಹಾರ್ಟ್ಲಿ ಹೇಳ್ತೀನಿ, ನಿಮ್ಮ ದೇವರ ಆಯುಸ್ ಆರೋಗ್ಯ ಎಲ್ಲ ಕೊಟ್ಟಿರ್ಲಿ ಸರ್. ಇನ್ನು ತುಂಬ ಜನಕ್ಕೆ ನಿಮ್ಮ ಸಹ ಸಹಾಯ ಆಗಬೇಕು ನಿಮ್ಮಿಂದ ತುಂಬ ಸರ್. ಹಾರ್ಟ್ಫುಲಿ ಹೇಳ್ತಾ ಇದ್ದೀನಿ, ನಿಮಗೆ ದೇವ್ರು ಇನ್ನೂ ಹೆಚ್ಚಿನ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಸಕ್ಸಸ್ ಕೊಡಲಿ ಅಂತ ಬೇಡ್ತೀನಿ ಸರ್. ಒಂದು ಫೋಟೋ ತೆಕ್ಕೊಡಿ ಮೇಡಮ್.
ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನನ್ನ ಬಗ್ಗೆ ಇಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾನೊಬ್ಬ ಟ್ಯಾಕ್ಸಿ ಡ್ರೈವರು, Janasnehi Yogesh ಅಂತ ನಾನು ಇವತ್ತು ಇಡೀ ಕರ್ನಾಟಕ ಕರೀತಾ ಇದೆ. ಇವತ್ತು ಬೀದಿಲಿ ಮಲಗುವಂತ ಅನಾಥರು, ನಿರ್ಗತಿಕರು, ಅಸಹಾಯಕರು, ಯಾರೂ ಇಲ್ಲ ಅಂದವ್ರಿಗೆ ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡ್ತಾ ಬೀದಿಯಲ್ಲಿ ಸಾಯುವಂತ ವ್ಯಕ್ತಿಗಳಿಗೆ ಕರ್ಕೊಂಡೋಗಿ ನಿಮ್ ಜೊತೆ ನಾವಿದೀವಿ ಅಂತ ಅವ್ರನ್ನ ಪೋಷಣೆ ಮಾಡ್ತಾ ಇದೀವಿ. ಅದಕ್ಕೆ ಮುಖ್ಯವಾದ ಕಾರಣ ನೀವುಗಳು, ಕರ್ನಾಟಕದ ಜನ. ಆ ಪ್ರೀತಿ, ಆ ಪ್ರೋತ್ಸಾಹ, ಆಶೀರ್ವಾದದಿಂದ ಬರೋಬ್ಬರಿ ನೂರ ಮೂವತ್ತು ಜನ ದೇವ್ರ ಮಕ್ಕಳನ್ನ ನಾವು ಇದುವರೆಗೂ ಕಾಪಾಡಿದೀವಿ. ಸೊ ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ಜೊತೆಗೆ ನಾನು ಕೂಡ ಏನೋ ಎಂ ಬಿ ಎನೋ ಡಿಗ್ರಿನೋ ಇನ್ನೊಂದೋ ಮತ್ತೊಂದೋ ಇಂಜಿನಿಯರಿಂಗೋ ಮಾಡ್ಕೊಂಡಿರೋನಲ್ಲ, ಕೇವಲ ಏಳನೇ ಕ್ಲಾಸ್ ಓದಿರುವಂಥ ವಿದ್ಯಾರ್ಥಿ, ಅದು ಸರ್ಕಾರಿ ಶಾಲೆಯಲ್ಲಿ ಓದಿರುವಂಥ ವಿದ್ಯಾರ್ಥಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಖಾಸಗಿ ಶಾಲೆಗಳಿಂದ ಕ- ಅಂದ್ರೆ ಸರ್ಕಾರಿ ಶಾಲೆಗಳ ವ್ಯಾಲ್ಯೂ ತುಂಬಾ ಕಮ್ಮಿ ಆಗ್ತಾ ಇದೆ ಅಂತ ನಾನು ಕೇಳ್ಪಟ್ಟಿದ್ದೆ. ಇವತ್ತು ಈ ಗ್ರಾಮಕ್ಕೆ ಬಂದು ನನ್ನ ಜೀವನದಲ್ಲೇ ನಾನು ಎಲ್ಲೂ ಕೂಡ ಈ ತರದೊಂದು ವೇದಿಕೆ ಆಗ್ಲಿ, ಈ ತರದೊಂದು ಫಂಕ್ಷನ್ ಆಗ್ಲಿ ನೋಡಿಲ್ಲ. ನಾನು ಇನ್ನು ಇನ್ನು ಮುಂದಕ್ಕೂ ನೋಡಕ್ಕೂ ನೋಡಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಇದು ಅತಿ ಹೆಚ್ಚಾಗಬೇಕು. ಇದು ಸರ್ಕಾರಿ ಶಾಲೆಯಲ್ಲಿ ಇವತ್ತು ತುಂಬಾನೇ ಸಂತೋಷ ಆಗತ್ತೆ. ಮಾದರಿ ಶಾಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ನಾವೆಲ್ಲರೂ ನಿಜವಾಗ್ಲೂ ಇಲ್ಲಿ ಇರ್ತಕ್ಕ ಎಲ್ಲ ಶಿಕ್ಷಕರಿಗೆ, ಆಮೇಲೆ ಇಲ್ಲಿ ಆ ಕೃಷ್ಣಮೂರ್ತಿ ಸರ್ ಬನ್ನಿ ಸರ್, ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ದಯವಿಟ್ಟು. ನೀವೆಲ್ಲ ಪುಣ್ಯ ಮಾಡಿದ್ದೀರಾ ಸರ್. ನಮ್ಗೇನಾದ್ರೂ ನಿಜವಾಗ್ಲೂ ಸರ್ಕಾರಿ ಶಾಲೆಯಲ್ಲಿ ಓದುವಾಗ ಈ ರೀತಿ ಅವಕಾಶಗಳು ಸಿಕ್ಕಿದ್ರೆ ನಿಜವಾಗ್ಲೂ ನಾವು ಓದ್ಬಿಡ್ತಾ ಇದ್ವೇನೋ. ಬಟ್ ಏನು ನನ್ಗೊಂದು ಏನನ್ಸುತ್ತೆ ಅಂದ್ರೆ, ನಾನು ತುಂಬಾ ಓದಿದ್ರು ಕೂಡ ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಏಳನೇ ಕ್ಲಾಸ್ ಓದಿದ್ದೆ ಒಳ್ಳೇದಾಯ್ತು. ಯಾಕಂದ್ರೆ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಆ, ಮತ್ತೆ ಮೋಸ, ದಗ.
ಇದ್ರ ಬಗ್ಗೆ ನನಗೆ ಸ್ವಲ್ಪ ಕಾಳಜಿ ಬಂದಿದ್ರಿಂದ ಇವತ್ತು ಬೀದಿಯಲ್ಲಿ ಮಲಗುವಂತ ಅನಾಥರನ್ನ ನೋಡ್ಕೊಳ್ಳುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ದಯಮಾಡಿ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಎಷ್ಟು ಕೊಡಿಸ್ತೀರಾ ಅನ್ನೋದಕ್ಕಿಂತ ಮುಖ್ಯವಾಗಿ ಎಷ್ಟು ಫಾರಿನ್ ಕಳಿಸ್ಬೇಕಾ, ಇನ್ನೊಂದು ಇಂಜಿನಿಯರು, ಕಲೆಕ್ಟ್ರು, ಡಾಕ್ಟ್ರು ಮತ್ತೊಂದು ಮಾಡಬೇಕು ಅನ್ನೋದ್ರ ಮುಖ್ಯವಾಗಿ, ಅದಕ್ಕಿಂತ ಮುಖ್ಯವಾಗಿ ಎಲ್ಲ ಮಕ್ಕಳಿಗೂ ಸಂಸ್ಕಾರ ಅನ್ನೋದನ್ನ ದಯವಿಟ್ಟು ಕಲಿಸಿ. ಸಂಸ್ಕಾರ ಇಲ್ಲದೆ ಹೋದ್ರೆ ಎಷ್ಟು ವಿದ್ಯೆ ಇದ್ರೂ ಏನೂ ಪ್ರಯೋಜನ ಇಲ್ಲ. ಫಾರಿನ್ಗೆ ಹೋಗಿ ಒಂದೂವರೆ ಲಕ್ಷ ಎರಡು ಲಕ್ಷ ಸಂಬಳ ತರ್ಬೋದು, ಆದ್ರೆ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕಕ್ಕೂ ಯೋಗ್ಯತೆ ಇಲ್ದಿರೋ ಮಕ್ಕಳು ನಮ್ಮ ಸಮಾಜಕ್ಕೆ ಬೇಕಾ ಸರ್? ಖಂಡಿತ ಬೇಕಾಗಿಲ್ಲ. ಅವ್ರು ಎಷ್ಟು ಕೋಟಿ ಆಗ್ಲಿ, ಚಿನ್ನದ ಚ ವಾಚ್ ಹಾಕೊಳ್ಳಿ ಅಥವಾ ಕೋಟಿ ಬೆಲೆ ಬಾಳೋ ಕಾರಲ್ಲಿ ಓಡಾಡ್ಲಿ, ಅವ್ರ ಅವಶ್ಯಕತೆ ಇಲ್ಲ. ಯಾವತ್ತು ತಂದೆ ತಾಯಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಕೊನೆಗಾಲದಲ್ಲಿ ಕೈ ಬಿಡ್ದಂಗೆ ಕಾಪಾಡ್ತಾರಲ್ಲ, ಅವರು ನಿಜವಾದ ಕನ್ನಡಿಗರು, ನಿಜವಾದ ಮನೆ ಮಕ್ಕಳು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಾವು ಮಾಡ್ತಿರೋ ಅಂದ್ರೆ ಎಲ್ರಿಗೂ ಒಂದು ಯೋಚನೆ ಇರುತ್ತೆ, ನಾನು ಯಾಕೆ ಈ ವಿಚಾರಗಳನ್ನ ಇಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿದ್ದೀರಾ, ನಮ್ ಕೈ ಏನೂ ಮಾಡೋಕ್ಕಾಗಲ್ಲ, ನಾವೇನೂ ಆಗಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಕಾಸಿಲ್ಲ, ನಾವು ಬಡವರು, ನಮ್ಮಪ್ಪ ಗಾರೆ ಕೆಲಸ ಮಾಡ್ತಾರೆ, ನಮ್ಮಪ್ಪ ಆಟೋ ಓಡಿಸ್ತಾರೆ ಅಂತ ಯಾರು ಕೂಡ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮ ತಂದೆಯವರು ಕೂಡ ಕೂಲಿ ಕೆಲಸ ಮಾಡ್ತಾ ಇದ್ರು, ಮತ್ತೆ ಆಟೋ ಸಾರಿ ಎಳ್ನೀರ್ ವ್ಯಾಪಾರ ಮಾಡ್ತಾ ಇದ್ರು, ನಮ್ಮ ತಾಯಿಯವರು ಹೂ ವ್ಯಾಪಾರ ಮಾಡ್ತಾ ಇದ್ರು. ಇವತ್ತು ಅದನ್ನ ನಾನು ಮನ್ಸಿಗೆ ಇಟ್ಕೊಳ್ದೆ ಇವತ್ತು ಇಡೀ ಕರ್ನಾಟಕ ತಿರುಗಿ ನೋಡೋ ತರ ನಮ್ಮ ಸಂಸ್ಥೆ ಮಾಡಿದೆ. ನಮ್ಮ ಸಂಸ್ಥೆ. ಆಮೇಲೆ ಎಲ್ಲರೂ ಯೋಗೇಶ್ಗೆ ಫಾರಿನ್ ಫಂಡ್ ಬರುತ್ತೆ, ಎಮ್ ಎಲ್ ಎಗಳು ಕೊಡ್ತಾರೆ, ಎಂ ಪಿಗಳು ಕೊಡ್ತಾರೆ, ಅಥವಾ ಸರ್ಕಾರದ ದೇಣಿಗೆ ಬರುತ್ತೆ ಅಂತ. ಇವತ್ತವರೆಗೂ ಐನೂರು ರೂಪಾಯಿ ದೇಣಿಗೆ ಕೂಡ ಯಾವ ಗಣ್ಯ ವ್ಯಕ್ತಿಗಳಿಂದಲೂ ಬಂದಿಲ್ಲ, ಯಾವ ಸರ್ಕಾರದಿಂದ ಹತ್ತು ರೂಪಾಯಿ ಕೈ ಚಾಚಿಲ್ಲ. ಕೇವಲ ಕನ್ನಡಿಗರು ಕೊಟ್ಟಂತ ದುಡ್ಡಿಂದ ಇವತ್ತು ಬರೋಬ್ಬರಿ ನೂರು ಮೂವತ್ತು ಜನ ಊಟ ಮಾಡ್ತಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಆಶ್ರಮಗಳಿದೆ. ನನ್ನ ಪ್ರಕಾರ ಆಶ್ರಮಗಳೇ ಇರಬಾರ್ದು, ಅದು ನಂದು ಸೇರಿಸಿ ನಾನು ಹೇಳ್ತಾ ಇರೋದು. ಆಗ ಆಶ್ರಮಗಳು ಇರಬಾರ್ದು ಅಂದ್ರೆ ನಾವೆಲ್ಲರೂ ಒಳ್ಳೆ ಮಕ್ಕಳಾಗ್ಬೇಕು, ತಂದೆ ತಾಯಿನ ಪ್ರೀತಿ ಗೌರವ ಕಾಳಜಿಯಿಂದ ನೋಡ್ಕೊಬೇಕು. ಇವತ್ತು ಹಿಂದೆ ಒಂದು ಕಾಲ ಇತ್ತು, ಹತ್ತು ಜನ ಮಕ್ಕಳನ್ನ ಒಬ್ಳು ತಾಯಿ ಎತ್ಬಿಟ್ಟು ತನ್ನ ಕಷ್ಟ ಸುಖ ದುಃಖನೆಲ್ಲ ಬದಿಗಿಟ್ಟು ಸಾಕ್ತಾ ಇದ್ಲು. ಇವತ್ತು ಹತ್ತು ಜನ ಮಕ್ಕಳು ಸೇರಿ ಒಬ್ಳು ತಾಯಿನ ಸಾಕಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇನ್ನೂ ಹೇಳ್ಬೇಕಂದ್ರೆ ದೇವಸ್ಥಾನ ಕಟ್ಟೋರ್ ಸಂಖ್ಯೆ ತುಂಬಾ ಇತ್ತು. ಹಳ್ಳಿಲಿ ಎರಡು ಮೂರು ದೇವಸ್ಥಾನ ಕಟ್ತಾ ಇದ್ರು. ಈಗ ದೇವಸ್ಥಾನ ಕಟ್ಟೋ ಸಂಖ್ಯೆ ಕಮ್ಮಿ ಆಗ್ಬಿಟ್ಟು ಪ್ರತಿಯೊಂದು ಹಳ್ಳಿ ಒಂದೊಂದು ಆಶ್ರಮ ಕಟ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣ ನಾವೇ. ದಯವಿಟ್ಟು ಈ ರೀತಿ ಆಗೋದು ಬೇಡ. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಕೇವಲ ಅನಾಥರಿಗೆ, ನಿರ್ಗತಿಕರಿಗೆ, ನಾಳೆ ಸಾಯ್ತಾರೆ ಅನ್ನೋ ವ್ಯಕ್ತಿಗಳಿದ್ರು ಕೂಡ ನಾವು ಸೇರಿಸ್ಕೊಳ್ಳಿ. ಸೊಂಡೆಗುಪ್ಪದಲ್ಲಿದೆ. ನಿಮ್ಮ ಕೈಲಾದ್ರೆ ದಯವಿಟ್ಟು ನಾವು ಮಾಡೋ ಕೆಲಸ ಸರಿ ಇದೆ ಅಂದ್ರೆ ಒಂದ್ ರೂಪಾಯಿ ಡೊನೇಟ್ ಮಾಡಿ, ಒಂದು ಕ್ಲಾಸ್ ಮಾಡಿ, ಅಷ್ಟೇ ಸಾಕು. ಅದೇ ಪ್ರೀತಿ, ಅದೇ ಪ್ರೋತ್ಸಾಹ, ಅದೇ ಆಶೀರ್ವಾದ ನಮ್ಗೆ. ಸೊ ಒಬ್ಬ ಟ್ಯಾಕ್ಸಿ ಡ್ರೈವರ್ ಯೋಗೇಶ್, ಒಬ್ಬ ಬಡ ಕುಟುಂಬದಿಂದ ಬಂದಂತ ಯೋಗೇಶ್ನ ಇವತ್ತು ಜನಸ್ನೇಹಿ ಯೋಗೇಶ್ ಮಾಡಿದ್ದೀರಾ. ಆದ್ರೆ ಒಂದೇ ಒಂದು ಗುಡ್ ನ್ಯೂಸ್ ನಾನು ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರದ ಅನುದಾನಗಳನ್ನ ಇವತ್ತಿಗೂ ತಗೊಳ್ಳದೆ ಇಷ್ಟು ಪ್ರಮಾಣದಲ್ಲಿ ಸೇವೆ ಮಾಡ್ತಾ ಇದೀವಿ. ಇನ್ನು ಮುಂದಕ್ಕೆ ಇನ್ನೇನು ಕೇವಲ ಒಂದು ತಿಂಗಳಲ್ಲಿ ಅನೌನ್ಸ್ ಮಾಡ್ತೀನಿ, ಬರೋಬ್ಬರಿ ಐದು ಸಾವಿರ ಜನ ಬೀದಿಯಲ್ಲಿ ಯಾರು ಕೂಡ ಮಲಗಬಾರ್ದು ಅಂತ ಒಂದು ಯೋಜನೆಗೆ ಕೈ ಹಾಕ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you.
Janasnehi Yogesh ಅಣ್ಣನವರು.
ಅದ್ಭುತವಾಗಿ ಆ ಆಶ್ರಮನ ಮಾಡಿ. ನಾನು ಈ ಸರಿ ವಿಶೇಷ ಆಹ್ವಾನಿತರು ಅವನ್ನೇ ಕರಿಬೇಕು, ಆರು ಗಂಟೆಗೆ ಬರ್ಬೇಕು ಸರ್ ಅಂತ ಹೇಳಿದ್ದೆ. ಕಾರಣಾಂತರ ಬೇರೆ ಬೇರೆ ಕಾರ್ಯಕ್ರಮ ತಡವಾಗಿ ಬಂದರೂ ಕೂಡ ನಿಮ್ಮೆಲ್ಲರ ಕೂಡ ನಿಮ್ಮೆಲ್ಲರೂ ಕೂಡ ಅಚ್ಚುಮೆಚ್ಚಾಗಿ ಅವರ ಆಶ್ರಮ ಏನು ಹೇಳಿದೆ ಎಲ್ಲ ಕೂಡ ಕಿರು ತೆರೆಯಲ್ಲಿ ಬಿಟ್ಟಿದ್ದಾರೆ. ಹಾಗೆ ಅವರ ಅನಿಸಿಕೆ ಅಭಿಪ್ರಾಯಗಳಲ್ಲಿ ಅವರಿಗೆ ನಮ್ಮ ಶಾಲಾ ಪರವಾಗಿ, ಗ್ರಾಮಸ್ಥರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಹೃತ್ಪೂರ್ವಕವಾದ ಸ್ವ ವಂದನೆಯನ್ನು ಅರ್ಪಿಸ್ತೇನೆ.
Thank you, thank you. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಧನ್ಯವಾದಗಳು ಸರ್. ನನ್ನ ಜೀವನದಲ್ಲಿ ನಾನು ಈ ಥರ ಶಾಲೆನೇ ನೋಡಿಲ್ಲ, ಅದರಲ್ಲೂ ಸರ್ಕಾರಿ ಶಾಲೆ ನೋಡೇ ಇಲ್ಲ. ಮುಖ್ಯವಾಗಿ ಈ ಒಂದು ಆ ಒಂದು ವೇದಿಕೆಗೆ ಬರೋದಕ್ಕೆ ಮುಖ್ಯವಾದ ಕಾರಣ ಈ ಪುಟ್ಟ ಪ್ರತಿಭೆಗಳು. ನಿಜವಾಗ್ಲೂ ಬೇಜಾರಾಗುತ್ತೆ, ಬಟ್ ಈ ವೇದಿಕೆಯಲ್ಲಿ ಹೇಳ್ಬೇಕೋ ಬೇಡವಾ ನನಗೆ ಗೊತ್ತಿಲ್ಲ. ಬಟ್ ಇದರಿಂದ ಒಬ್ರು ಮೋಟಿವೇಟ್ ಆದ್ರೂ ಕೂಡ ನನಗೆ ಸಂತೋಷ. ಈ ಇಬ್ರು ಮಕ್ಕಳಿಗೆ ತಾಯಿ ಇಲ್ಲ, ತಂದೆನೇ ಎಲ್ಲ. ಬನ್ನಿ ಸರ್, ಪಾಪ ತುಂಬಾ ಕಷ್ಟಪಟ್ಟು ಸಾಕೊಂಡು ನೋಡ್ಕೊಂಡು ಬೆಳ್ಕೊಂಡು ಹೋಗ್ತಾ ಇದಾರೆ. ಬಟ್ ನಮ್ಮ ಆಶ್ರಮಕ್ಕೆ ಬಂದ್ರು, ಅವರ ಬರ್ತಡೇನ, ತಮ್ಮ ಜನ್ಮದಿನವನ್ನ ನಾನು ತಗೊಳ್ಳುವಂತ ಬಟ್ಟೆ ದುಡ್ಡು, ಅಂದ್ರೆ ಈ ವ್ಯಕ್ತಿ ಅಂದ್ರೆ ಅವತ್ತು ಅವ್ರ ಬರ್ತಡೇ ಇತ್ತು, ಅವ್ರ ಬರ್ತಡೇಗೆ ಬಟ್ಟೆ ತಗೋಬೇಕಾಗಿತ್ತು. ಆ ಬಟ್ಟೆ ನನಗೆ ಬೇಡ ಅಪ್ಪ, ಆಶ್ರಮ ಇರ್ತಕ್ಕಂಥ ಎಷ್ಟೋ ಜನ ಊಟ ಇಲ್ಲದೆ ಇರ್ತಾರೆ, ಅಂಥವ್ರಿಗೆ ಆ ದುಡ್ಡನ್ನ ಡೊನೇಟ್ ಮಾಡಿ ಅಂತ ಹೇಳಿ ಬಂದಿದ್ರು. ಬಹಳ ಸಂತೋಷ ಆಗತ್ತೆ. ಈ ತರ ಮನ್ಸು, ಬಡವ್ರಿಗೆ ಸಹಾಯ ಮಾಡೋ ಮನ್ಸು, ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ಕೈ ಹಿಡಿಯೋ ಮನ್ಸು ಯಾರಿಗಿರುತ್ತಪ್ಪ ಅಂದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಮಾತ್ರ ಇರೋದಕ್ಕೆ ಸಾಧ್ಯ. Thank you, ಒಳ್ಳೇದಾಗ್ಲಿ. ನಿಜವಾಗ್ಲೂ ನಿಮ್ಗೆ ತನ್ ತಾಯಿ ಇಲ್ಲ ಅಂತ ಯಾವತ್ತೂ ಅನ್ಕೋಬೇಡಿ. ತಂದೆ ತಾಯಿ ಸ್ಥಾನದಲ್ಲಿ ಅಪ್ಪಾಜಿಯವರು ಇದ್ದಾರೆ, ಇಡೀ ಕರ್ನಾಟಕ ಇದೆ. ನಾನು ಕೂಡ ನಿಮ್ಗೆ ಬ್ರದರ್ ಆಗಿ ಯಾವಾಗ್ಲೂ ಜೊತೆಲಿರ್ತೀನಿ. ಏನೇ ಕಷ್ಟ ಬರ್ಲಿ, ಸುಖ ಬರ್ಲಿ, ನಮ್ಮ ಕೈಲಾದಂಥ ಸೇವೆ ನಿಸ್ವಾರ್ಥವಾಗಿ ಮಾಡೋಣ. ನಿಮ್ಗೆ ಒಳ್ಳೇದಾಗ್ಲಿ, ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. Thank you so much. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಪಾಪ ಕಾರ್ಯಕ್ರಮ ಇದೆ, ಟೈಮ್ ವೇಸ್ಟ್ ಮಾಡಕ್ ಇಷ್ಟ ಇಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಶಿವಕುಮಾರ್ ಸ್ವಾಮೀಜಿ ಅವ್ರಿಗೆ ಒಂದ್ಸತಿ ಜೈ ಅನ್ಬಿಡಿ. ಅವ್ರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರ್ಲಿ. ಜೈ ಶಿವಕುಮಾರ್ ಸ್ವಾಮೀಜಿ. Thank you. Jai.